ತ್ರಿಶೂಲ ಯುಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಹೇಳುವ ಉಚಿತ ಪರಿಹಾರಗಳು ನಿಮಗೆ ಸಹಾಯಕವಾಗಿದ್ದರೆ ಗುರು ಕಾಣಿಕೆಯಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.
ಈ ವಿಡಿಯೋದಲ್ಲಿ ನಿಮಗೆ ಸಕಲ ಭಯ ನಿವಾರಣೆ ಯಂತ್ರದ ಬಗ್ಗೆ ಹೇಳಿಕೊಡುತ್ತೇವೆ. ಮನುಷ್ಯನಿಗೆ ಭಯ ಹುಟ್ಟುವುದು ಸಹಜ, ಆದರೆ ಭಯವೇ ಜೀವನವಾಗಬಾರದು. ನೀವು ನಿಮ್ಮ ಭಯವನ್ನು ಹೊಡೆದು ಹಾಕುವ ಪ್ರಯತ್ನದಲ್ಲಿ ಇದ್ದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತೋರಿಸಿರುವ ಎರಡು ಯಂತ್ರಗಳನ್ನು ತಾಮ್ರದ ತಗಡಿನಲ್ಲಿ ಬರೆಯಬೇಕು. ಯಂತ್ರದ ಕೆಳಗೆ ಕೌಸಿನಲ್ಲಿ ಭಯಗ್ರಸ್ತನಾದವನ ಹೆಸರು ಬರೆಯಬೇಕು. ಆಮೇಲೆ ಬೋಜಪತ್ರಿ ಹಾಕಿ ಸುರಳಿ ಸುತ್ತಿ ಮೂರು ತರಹದ ದಾರದಿಂದ ಕಟ್ಟಬೇಕು. ನಂತರ ಹಾವುಮೆಕ್ಕೆಕಾಯಿ ಅಥವಾ ಇಸಕಾಡಕಾಯಿ ಮೂರು ಸಾರಿ ಇಳವು ತೆಗೆದು ಮೂರು ದಾರಿ ಕೂಡಿದ್ದಲ್ಲಿ ಒಗೆಯಬೇಕು. ನಂತರ ತಿರುಗಿ ನೋಡದಂತೆ ಮನೆಗೆ ಬಂದು ನಿಮ್ಮ ಮನೆಯನ್ನು ಕೌಡಲೋಭಾನದ ಹೊಗೆ ಹಾಕಿ ಯಂತ್ರವನ್ನು ಎಡಗಡೆ ರಟ್ಟೆಗೆ ಅಥವಾ ಬಲಗಡೆ ರಟ್ಟೆಗೆ ಕಟ್ಟಿಕೊಳ್ಳಬೇಕು. ಯಂತ್ರವನ್ನು ಕಟ್ಟಿಕೊಳ್ಳುವ ಮೊದಲು ಈ ಯಂತ್ರವನ್ನು ಪೂಜಿಸಿ ಧೂಪ, ದೀಪ, ನೈವೇದ್ಯ, ಹನ್ನೊಂದು ಬಾಳೆಹಣ್ಣುಗಳು, ಪಂಚಪಳಾರ ಹಾಗೂ ಇಪ್ಪತ್ತೊಂದು ಪಾವಲಿ ಇಟ್ಟು ಸಮರ್ಪಿಸಿ ಯಂತ್ರವನ್ನು ಕಟ್ಟಿಕೊಳ್ಳಬೇಕು. ಮರೆಯದಿರಿ, ಒಂದು ವೇಳೆ ಮರೆತರೆ ನಿಮಗೆ ಅಪಾಯ ಆಗುವ ಸಾಧ್ಯತೆಯಿರುತ್ತದೆ.
ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಇದೇ ತರಹದ ಪರಿಹಾರಗಳನ್ನು ಪಡೆಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.